Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೇವಂತಿಗೆ ಗಿಡದಲ್ಲಿ second time flowers ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೇವಂತಿಗೆ ಗಿಡವನ್ನ ನಾವು ನೆಟ್ಟಾಯ್ತು, ಅದನ್ನ ಪಿಂಚಿಂಗ್ ಮಾಡಾಯ್ತು, ಅದರಲ್ಲಿ ಫಸ್ಟ್ ಟೈಮ್ ಬಡ್ಸ್ ಬಂದ್ರೆ ಅದನ್ನು ಕೂಡ ನಾವು ರಿಮೂವ್ ಮಾಡಿ ತೆಗೆದಾಯ್ತು, ಗಿಡವನ್ನು ಕೂಡ ಚೆನ್ನಾಗಿ ಬುಷಿ ಮಾಡ್ಕೊಂಡ್ವಿ. ಇವಾಗ ನೆಕ್ಸ್ಟ್ ಮಾಡ್ಬೇಕಾಗಿರುವಂತಹ ಕೆಲಸ ಏನು ಅಂತಂದ್ರೆ, ಇದರಲ್ಲಿ ಒಮ್ಮೆ flowers ಬಂದ್ ಹೋಗಿದೆ. ನಾನು ನಿಮ್ಗೆ ನನ್ನ ಗಿಡದಲ್ಲಿ flowers ಬಂದು ಅದನ್ನ ರಿಮೂವ್ ಮಾಡೋದನ್ನ ಕೂಡ ತೋರಿಸಿದ್ದೆ. ನೆಕ್ಸ್ಟ್ ಅದರಲ್ಲಿ ಫಂಗಸ್ ಬಂದಾಗ ಏನ್ ಮಾಡ್ಬೇಕು, ಗಿಡದ ಎಲೆಗಳು ಕಪ್ಪಾಗ್ತಿರುವಾಗ ಏನ್ ಮಾಡ್ಬೇಕು ಅನ್ನೋದನ್ನ ಕೂಡ ತೋರಿಸಿದ್ದೆ. ಜೊತೆಗೆ ಒಂದು ಶಾರ್ಟ್ ವಿಡಿಯೋನಲ್ಲಿ ನಾನು ಪಿಂಚಿಂಗ್ ಮಾಡಿದಂತಹ ಗಿಡದಲ್ಲಿ ಯಾವ ರೀತಿ ಹೆಚ್ಚಿನ ಸೈಡ್ ಬ್ರಾಂಚಸ್ ಬಂದಿದೆ, ಗಿಡ ಯಾವ ರೀತಿ ಬುಷಿ ಆಗಿದೆ ಅನ್ನೋದನ್ನ ಕೂಡ ತೋರಿಸಿದೀನಿ. ಯಾರ್ಯಾರು ನೋಡಿಲ್ಲ ನನ್ನ ವಿಡಿಯೋ, ನೀವು ನನ್ನ ಚಾನೆಲ್ ನಲ್ಲಿ ವಿಸಿಟ್ ಮಾಡಿ ನೋಡ್ಬೋದು. ಇವಾಗ ಇದರಲ್ಲಿ ಮತ್ತೆ ಮೊಗ್ಗುಗಳು ಬರ್ತಾ ಇದೆ. ಇದು ಹಿಂದಿನ ವಿಡಿಯೋ, ನಾನು ಇದರಲ್ಲಿ ಕೇವಲ ಕ್ಲಿಪ್ ಅನ್ನ ಆಡ್ ಮಾಡಿದ್ನಿ, ಪಿಂಚಿಂಗ್ ಮಾಡಿದ ನಂತರ ಏನ್ ರಿಸಲ್ಟ್ ಬಂದಿತ್ತು ಅನ್ನೋದನ್ನ ತೋರ್ಸೋದಕ್ಕೆ. ಆ ಹೂಗಳನ್ನೆಲ್ಲ ತೆಗೆದ ನಂತರ ನರ್ಸರಿಯಿಂದ ಗಿಡವನ್ನ ತರ್ತೀವಿ, ಅದರಲ್ಲಿ ಆಲ್ರೆಡಿ flowers ಇರುತ್ತೆ, ಅದನ್ನ ನಾವು ರಿಮೂವ್ ಮಾಡಿ ತೆಗೆದ ನಂತರ ಅದರಲ್ಲಿ ಹೂಗಳು ಬರುತ್ತಾ ಮತ್ತೆ ಬರಲ್ವಾ ಅನ್ನೋದು ಕೆಲವೊಬ್ಬರಿಗೆ ಪ್ರಶ್ನೆ ಇರತ್ತೆ. ಎಸ್, ನಾವು ಸೇವಂತಿಗೆ ಗಿಡದಲ್ಲಿ ಸೀಸನ್ ಮುಗಿಯೋವರೆಗೂ ಕೂಡ flowers ಅನ್ನ ಪಡ್ಕೋಬಹುದು, ಆದ್ರೆ ಅದಕ್ಕೆ ತಕ್ಕಂತೆ ನಾವು ಆರೈಕೆ ಕೂಡ ಮಾಡಬಹುದು. ನೋಡಿ, ನನ್ನ ಗಿಡದಲ್ಲಿ ಫಂಗಸ್ ಬಂದಿರ್ಬೇಕಾದ್ರೆ ನಾನು ಅದರಲ್ಲಿ ನಿಮ್ಗೆ ಬೂದಿಯನ್ನ, ವುಡ್ ಆಶ್ ಅನ್ನ ಸ್ಪ್ರಿಂಕಲ್ ಮಾಡೋದನ್ನ ತೋರಿಸಿದ್ದೆ. ಅದರ ರಿಸಲ್ಟ್ ನೀವು ಕಣ್ಣಾರ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅನ್ನೋದು. ಇದರಲ್ಲಿ ಯಾವುದೇ ರೀತಿ ಫಂಗಸ್ ಇಲ್ಲ, ಯಾವುದೇ ರೀತಿ ಆಫಿಡ್ಸ್ ಕೂಡ ಇಲ್ಲ. ತುಂಬಾ ಚೆನ್ನಾಗಿ ಗಿಡಗಳು ರಿಕವರ್ ಆಗಿದೆ. ಇನ್ನೂವರೆಗೂ ಯಾರು ಬೂದಿಯನ್ನ ಅಥವಾ ವುಡ್ ಆಶ್ ಅನ್ನ ಸ್ಪ್ರೇ ಮಾಡಿಲ್ವೋ, ಸ್ಪ್ರಿಂಕಲ್ ಮಾಡಿಲ್ವೋ, ದಯವಿಟ್ಟು ಸ್ಕಿಪ್ ಮಾಡದೆ ಅದನ್ನ ಚೆನ್ನಾಗಿ ನಿಮ್ಮ ಗಿಡದ ಎಲೆಗಳ ಮೇಲೆ ಚೆನ್ನಾಗಿ ಒಂದು, ನಾವು ಹಿಟ್ಟು ಸಾಣಿಸೋದಕ್ಕೆಲ್ಲ ಸಾಣಿಗೆ ತಗೋತೀವಲ್ಲ ಸಾಣಿಗೆ, ಅದರಿಂದ ನೀವು ಚೆನ್ನಾಗಿ ಸ್ಪ್ರಿಂಕಲ್ ಮಾಡಿ ಒಂದೆರಡು ದಿನ ಅಥವಾ ಒಂದಿನ ಬಿಟ್ಟು ಮತ್ತೆ ಅದನ್ನ ನೀರಿನಿಂದ ನೀವು ಚೆನ್ನಾಗಿ ಕ್ಲೀನ್ ಮಾಡಿ ತೆಗೆದ ನಂತರ ನಿಮ್ಮ ಗಿಡ ಯಾವುದೇ ರೀತಿ ತೊಂದರೆಗೆ ಒಳಗಾಗಲ್ಲ. ನೆಕ್ಸ್ಟ್ ಬಂದು ನಾನು ಇದಕ್ಕೆ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನನ್ನ ಗಿಡದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಆದ್ರೂ ಕೂಡ ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾನಿಲ್ಲಿ ವೈಟ್ ವಿನೆಗರ್ ಅನ್ನ ತಗೊಳ್ತಾ ಇದ್ದೀನಿ. Apple cider vinegar ಏನ್ ಸಿಗತ್ತಲ್ಲ ಅದನ್ನ ನಾನು ಇವಾಗ ಗಿಡಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಗಿಡದಲ್ಲಿ ತೊಂದರೆ ಇಲ್ಲ, ಆದ್ರೆ ಮುಂದೆ ಬರತ್ತೆ ಬರಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಆದ್ರೆ ಅದನ್ನ ನಾವು ಮುಂಚೆನೆ ತಡಿಬಹುದು. ಸೊ ಹಾಗಾಗಿ ನಾನಿಲ್ಲಿ ಹಾಫ್ ಲೀಟರ್ ನಾರ್ಮಲ್ ನೀರಿನಲ್ಲಿ ಒಂದು ಸ್ಪೂನ್ ಅಷ್ಟು, ಒಂದು ಸ್ಪೂನ್ಗಿಂತನೂ ಕಡಿಮೆನೆ ಅಂದ್ಕೊಳ್ಬಹುದು, ಅಷ್ಟನ್ನ ನಾನು ಹಾಫ್ ಲೀಟರ್ ನೀರಿನಲ್ಲಿ ವಿನೆಗರ್ ಅನ್ನ ಹಾಕಿ ಚೆನ್ನಾಗಿ ಗಿಡದ ಎಲ್ಲಾ ಭಾಗಗಳಿಗೂ ಮಿಕ್ಸ್ ಮಾಡಿ ಗಿಡಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ವಿನೆಗರ್ ಏನಿದೆಯಲ್ಲ, ಇದರಲ್ಲಿ ಒಂದ್ ರೀತಿ ಡಾರ್ಕ್ ಸ್ಮೆಲ್ ಇರೋದ್ರ ಜೊತೆಗೆ ಇದು ಗಿಡದ ಮೇಲೆ ಬರುವಂತಹ ಆಫಿಡ್ಸ್ ಅನ್ನ, ಮಿಲಿ ಬಗ್ಸ್ ಅನ್ನ, ಬ್ಲಾಕ್ ಕಲರ್ ಏನ್ ಆಫಿಡ್ಸ್ ಬರುತ್ತೆ ಅದನ್ನ ದೂರ ಇಡುತ್ತೆ. ಹಾಗಾಗಿ ನೀವು ಇದನ್ನ ಏನ್ ಮಾಡ್ಬೋದು, ವಾರದಲ್ಲಿ ಅಥವಾ 10 ದಿನಕ್ಕೊಮ್ಮೆ ಇದನ್ನ ನೀವು ಸ್ಪ್ರೇ ಮಾಡೋದ್ರಿಂದ ಸೇವಂತಿಗೆ ಗಿಡದಲ್ಲಿ ಬರುವಂತಹ ಹಲವಾರು ಸಮಸ್ಯೆಗಳನ್ನ ನಾವು ತಡಿಬಹುದು. ಇದನ್ನ ನೀವೇನ್ ಮಾಡ್ಬೇಕು, ಗಿಡದ ಎಲ್ಲಾ ಭಾಗಗಳಲ್ಲಿ ಎಲೆಗಳ ಬುಡದಲ್ಲಿ ಏನಾದ್ರೂ ತೊಂದರೆ ಇದ್ರೆ ಅಲ್ಲಿಯೂ ಕೂಡ ನೀವು ಚೆನ್ನಾಗಿ ಇದನ್ನ ಸ್ಪ್ರೇ ಮಾಡೋದ್ರಿಂದ ಗಿಡವನ್ನ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆರೋಗ್ಯಕರವಾಗಿ ಇಟ್ಕೊಳ್ಬಹುದು. ಇವಾಗ ಮಳೆ ಇರೋದ್ರಿಂದ ನಾವು ಇದಕ್ಕೆ ಯಾವುದೇ ರೀತಿ ಹೆಚ್ಚಿನ ಫರ್ಟಿಲೈಸರ್ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮತ್ತೆ ಸೆಕೆಂಡ್ ಟೈಮ್ ಬಡ್ಸ್ ಬರ್ತಾ ಇದೆ, ಮೊಗ್ಗುಗಳು ಬರ್ತಾ ಇದೆ. ಇದನ್ನ ನಾವು ಸೇವ್ ಮಾಡ್ಕೊಳ್ಬೇಕು. ಇದು ಮುಂದೆ ಚೆನ್ನಾಗಿ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ದೊಡ್ಡದಾಗಿ ಹೂಗಳು ಅರಳಬೇಕು ಅಂದ್ರೆ ನಾವು ಇವಾಗ ಇದಕ್ಕೆ ಯಾವ ಫರ್ಟಿಲೈಸರ್ ಕೊಡ್ಬೇಕು ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಆ ಫರ್ಟಿಲೈಸರ್ ಏನು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಹೋಮ್ ಮೇಡ್ ಫರ್ಟಿಲೈಸರ್ ಹಾಕ್ತಾ ಇಲ್ಲ. ಯಾಕಂತಂದ್ರೆ ಇದೊಂದು ಸೀಸನಲ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಇದರಲ್ಲಿ ಫ್ಲವರ್ಸ್ ತುಂಬಾ ನಮ್ಗೆ ಬೇಕು ಅನ್ನೋದಾದ್ರೆ ನಾವ್ ಇದಕ್ಕೆ ಕೆಲವು ಬಾರಿ ಕೆಮಿಕಲ್ ಫರ್ಟಿಲೈಸರ್ ಕೂಡ ಹಾಕ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ DAP ಅನ್ನ ತಗೊಳ್ತಾ ಇದ್ದೀನಿ, ಡೈ ಅಮೋನಿಯಂ ಫಾಸ್ಫೇಟ್. ಇದು ಫ್ಲವರಿಂಗ್ ಗಿಡದಲ್ಲಿ ಫ್ಲವರ್ಸ್ ಬರೋದಕ್ಕೆ ಬೂಸ್ಟ್ ಅಪ್ ಮಾಡುತ್ತೆ. ಹಾಗಾಗಿ ನೀವು ಏನ್ ಮಾಡ್ಬೇಕು, ಇವಾಗ ನೆಕ್ಸ್ಟ್ ಟೈಮ್ ಫ್ಲವರ್ಸ್ ಬರ್ಬೇಕು ಅಂತಂದ್ರೆ ಮಳೆ ಇರೋದ್ರಿಂದ ನಾವ್ ಇದಕ್ಕೆ ಕೆಮಿಕಲ್ ಫರ್ಟಿಲೈಸರ್ ಯಾಕೆ ಕೊಡ್ತಾ ಇದೀವಿ ಅಂತಂದ್ರೆ ಕೆಮಿಕಲ್ ಸ್ವಲ್ಪ ಉಷ್ಣಾಂಶವನ್ನ ಹೊಂದಿರೋದ್ರಿಂದ ಗಿಡಗಳಿಗೆ ಸ್ವಲ್ಪ ಉಷ್ಣತೆಯನ್ನ ಕೊಡೋದ್ರ ಜೊತೆಗೆ ಗಿಡದಲ್ಲಿ ಯಾವುದೇ ರೀತಿ ತೊಂದರೆ ಆಗದಂತೆ ಕೂಡ ನೋಡ್ಕೊಳ್ಳುತ್ತೆ. ಜೊತೆಗೆ ಇದರ ಬೇರುಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ನಾನು ಪ್ರತಿ ಗಿಡದಲ್ಲಿ ಒಂದು 10ರಿಂದ 12 ಕಾಳುಗಳನ್ನ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಇದರಿಂದ ಗಿಡದಲ್ಲಿ ಫ್ಲವರ್ಸ್ ಬರೋದ್ರ ಜೊತೆಗೆ ಗಿಡದ ಬ್ರಾಂಚಸ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಗಿಡದ ಬೇರುಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ಈ ರೀತಿ ನೀವು ಮಣ್ಣಿನ ಮೇಲೆ ಸ್ಪ್ರಿಂಕಲ್ ಮಾಡಿ ಅದನ್ನ ಮಣ್ಣಿನಿಂದ ಮತ್ತೆ ಕವರ್ ಮಾಡಿ. ಮಣ್ಣಿನಲ್ಲಿ ಆಲ್ರೆಡಿ ಮಾಯಿಶ್ಚರ್ ಇರೋದ್ರಿಂದ ನಾನು ಯಾವುದೇ ರೀತಿ ನೀರನ್ನ ಹಾಕ್ತಾ ಇಲ್ಲ, ಜಸ್ಟ್ DAP ಅನ್ನ ಮಣ್ಣಿನಲ್ಲಿ ಹಾಕಿ ಕವರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಈ step ಅನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಗಿಡದಲ್ಲೂ ಕೂಡ ಸೆಕೆಂಡ್ ಟೈಮ್ ಮತ್ತೆ ಫ್ಲವರ್ಸ್ ಬರೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೇವಂತಿಗೆ ಗಿಡವನ್ನ second time flowers ಬರೋದಕ್ಕೆ ಯಾವ step ಅನ್ನ ಫಾಲೋ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಲೈಕ್ ಆಗಿದ್ರೆ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thanks for watching and happy gardening.